ಜೈ ಶ್ರೀರಾಮ್ ಎಲ್ಲರಿಗೂ. ಬೆಳಗ್ಗೆ ಎದ್ದ ತಕ್ಷಣ ಅಂಗಡಿಗೆ ಹೋಗಿ ಮನೆ ಕಡೆ ಬರ ಅಂತಿದ್ದೆ. ಮನ್ಯಾಗ ಖಾಲಿ ಯಾಕೆ ಹೋಗಿ ಸುಮ್ಕ ಕೊಡಪಾನ ತೊಗೊಂಡು ಹೋಗಂದ್ರು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಇಲ್ಲೇ ಒಬ್ಬರು ಸ್ಟಾರ್ ಬರಕಂತಾರ, ಯಾರು ಗೊತ್ತಿದ್ರೆ ಕಮೆಂಟ್ ಮಾಡಿರಿ.
ನನ್ನ 30 ವರ್ಷದ ಜೀವನದಲ್ಲಣ್ಣ ಅಣ್ಣ.
ಏ ಅಣ್ಣ, ನೀವು ವಿಡಿಯೋ ಮಾಡ್ತಾರ, ನಮ್ಮ ಮಮ್ಮಿ ಬೈಲತ್ತಾರ ಮತ್ತ ನೋಡ್ರಿ ನಮ್ಮ ಮಮ್ಮಿ.
ನಮ್ಮ ಕಾಕಾರ ಗೀರ್ ಹೋರಿಗೆ ಜಳಕ ಮಾಡ್ಸಕಂತಾರ ನೋಡ್ರಿ ಇಲ್ಲಿ ಹೆಂಗೆ ಮಾಡಕಂತೈತಿ. ಪಟ್ಟನ ಅಮಾಸೆನ ನೆನಪು ಬಂತು, ಅದಕ್ಕೆ ನಾನು ನಮ್ಮ ಗಾಡಿಗೆ ಜಳಕ ಮಾಡ್ಸ್ಯಾರ ಅಂತ ಹೇಳಿ ತಂದೆ.
मेरा मजाक।
ಬೈಕಿಗೆ ಸ್ವಚ್ಛಗ ಜಳಕ ಮಾಡಿಸಿ ಸೀದಾ ಒಳಗೆ ಹಚ್ಚಿದೆ. ತೊಳ್ಯಾಕ ಏನಂತ ತೊಗೊಂಡಿದ್ದೆ, ಅದನ್ನು ಸೀದಾ ಒಯ್ದು ಒಳಗಡ್ಬೇಕು, ಇಲ್ಲ ಅಂದ್ರೆ ಮನ್ಯಾಗ ಸ್ವಲ್ಪ ಮಜ್ಜಿ ಕಟ್ಟಿ ಅಂದ್ರೆ ಕಟ್ಟಿದೆ ನೋಡ್ರಿ ಎಷ್ಟು ಬೆಣ್ಣೆ ಬಂತ. ಸ್ವಲ್ಪ ಬರ್ಕೊಂಡು ಸೀದಾ ಊಟಕ್ಕೆ ಮೆತ್ತನ್ ರೊಟ್ಟಿ, ಉಳ್ಳಾಗಡ್ಡಿ ಸೊಪ್ಪು, ಹುಳಿಕಾಳು ಪಲ್ಯ, ಮುಳಗಾಯಿ ಪಲ್ಯ, ಶಿರಾ, ಮೊಸರು, ಶೇಂಗಾ ಚಟ್ನಿ ಇಷ್ಟಿತ್ತು ನೋಡ್ರಿ ಇವತ್ತು ಊಟಕ್ಕೆ. ಊಟ ಅಂತೂ ಮಸ್ತ್ ಆತ. ಅಂಗಡಿಯೊಳಗೆ ನೀರು ಖಾಲಿಗಿದ್ವು, ಅದಕ್ಕೆ ಹೋಗಿ ನೀರು ಹಾಕಿ
2 hours later.
ಆಮೇಲೆ ನಮ್ಮ ಶಂಕರನ್ನ ಕರ್ಕೊಂಡು ಸೀದಾ ಹೊಂಟಿದ್ದೆ ಶಸ್ನಾಳಕ್ಕೆ. ಯಾಕಂದ್ರೆ ಇವತ್ತು ಅಮಾಸೆ ಐತಿ, ಅಜ್ಜಾರ ದರ್ಶನಕ್ಕೆ. ಇಲ್ಲೇ ಐತಲ್ಲ ಇದು ಶರೀಫ್ ಅಜ್ಜಾರ ದ್ವಾರ ಬಾಗ್ಲ. ಇವತ್ತು ಯಾಕೆ ಸ್ವಲ್ಪ ಗದ್ದಲ ಕಮ್ಮಿ ಇತ್ತು. ದಡ ಅಜ್ಜಾರ ಕೈ ಮುಕ್ಕೊಂಡ್ವಿ. ಅಷ್ಟೊತ್ಲೇನ ಪಾಲ್ಕಿ ಬಂತು. ಪಾಲ್ಕಿಗೆ ನಮಸ್ಕಾರ ಮಾಡಿ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಆಮೇಲೆ ನಮ್ಮ ದೋಸ್ತ ಬಂದ.
ನೀವೇನಿಲ್ಲಿ ಇವನ್ನೇನ್ ನೋಡ್ತೀರಾ? ಕಂಜೂಸ್ ನನ್ ಮಗ.
ಇದಿಷ್ಟು ಇವತ್ತಿನ ವ್ಲಾಗ್. ಮತ್ತು ನಾಳೆ ಸಿಗೋಣಂತ. ಜೈ ಶ್ರೀರಾಮ್.